ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಯಾವ ವ್ಯಕ್ತಿಯ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇರುತ್ತೆ ಅವರಲ್ಲಿ ಈ ಮೂರು ಲಕ್ಷಣಗಳು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ಸೊ ಏನು ಆ ಲಕ್ಷಣಗಳನ್ನ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಫಾರ್ಟಿ ಕೆ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗತ್ತೆ, ಏನ್ ಹೇಳಕ್ ಹೋಗ್ತಿದ್ದೀನಿ ನಾನು ಅಂತ. ಅಂಡ್ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾವತ್ತೂ ನಿಮ್ಮ ವಿಚಾರದಲ್ಲಿ ಕೆಟ್ಟದ್ ಬಯಸಲ್ಲ. ನೋಡಿ, ಯಾರು ನಿಜವಾಗ್ಲೂ ನಿಮ್ಮನ್ನ ಪ್ರೀತಿ ಮಾಡ್ತಾರಲ್ಲ, ಯಾವುದೇ ಕಾರಣಕ್ಕೆ ಅವ್ರು ಸಾಯೋ ತನಕ ನಿಮ್ ಬಗ್ಗೆ ಕೆಟ್ಟ ವಿಚಾರ ಮಾಡಲ್ಲ. ಪ್ರೀತಿ ಅಂದ್ರೇನೆ ಹಾಗೆ, ಸ್ವಾರ್ಥ ಇರಲ್ಲ. ಆಕ್ಚುಲಿ ಎಲ್ಲಾರು ಇರ್ಲಿ, ಚೆನ್ನಾಗಿರ್ಲಿ ಅಂತ ಯಾರು ಬಯಸಾರಲ್ಲ. That is true love actually. But ಅವಶ್ಯಕತೆ ಇದ್ದಾಗ ಚೆನ್ನಾಗಿ ಮಾತಾಡಿ, ಅವಶ್ಯಕತೆ ಮುಗಿದ್ಮೇಲೆ ಅವರೇ ಉಲ್ಟಾ ಹೊಡಿತಾರಲ್ಲ, ಅವರೇ ನಿಮ್ ವಿರುದ್ಧ ವಿರುದ್ಧ ತಿರುಗ್ ಬೀಳ್ತಾರಲ್ಲ, ಅದು ಪ್ರೀತಿ ಅಲ್ಲ. ಸಿಕ್ಕಿಲ್ಲ ಅಂತೇಳಿ ಮೋಹ ಅವರಿಗೆ, ಅದು ಸಿಕ್ಕಿಲ್ಲ ಅಂತೇಳಿ ರಿವೆಂಜ್ ತೀರಿಸ್ಕೊಳಕ್ ಮಾಡುವಂತ ಕೆಟ್ಟ ಕೆಲಸ ಅದು ಆಕ್ಚುಲಿ. ಅದು ಪ್ರೀತಿನೇ ಅಲ್ಲ ನನ್ನ ಪ್ರಕಾರ. ಆ ತರದ್ದು ಬಹಳ ಜನ ಇದ್ದಾರೆ ಸಮಾಜದಲ್ಲಿ. ಸಿಕ್ಕಿಲ್ಲ ಅಂದ ತಕ್ಷಣ ಯಾವ ಯಾವ ಯಾವಾಗ ಅವ್ರ ಮನ್ಸಲ್ಲಿ ಇರ್ತಕ್ಕಂಥ ಪ್ರೀತಿ ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡ್ತಾರೆ. ಆಮೇಲೆ ಲೈಕ್ ಹೆಂಗೆ ಚೆನ್ನಾಗೇ ಇರ್ತಾರೆ, ತುಂಬಾ ಚೆನ್ನಾಗಿರ್ತಾರೆ. ಅವ್ರ ವಿಚಾರವಾಗಿ ಏನ್ ಕಂಫರ್ಟ್ ಇರಲ್ಲ, ಅವ್ರಿಗೆ ಇಷ್ಟಾನ ಇಲ್ವಾ. ನೋಡಿ, ನಾವು ದೇವ್ರು ನಮ್ಗೆ ವರ ಕೊಡ್ಲಿ ಕೊಡದೆ ಇರ್ಲಿ, ಬಟ್ ದೇವ್ರ ದೇವ್ರ ಬಗ್ಗೆ ನಮಗ್ ಭಕ್ತಿ ನಂಬಿಕೆ ಇರುತ್ತಲ್ಲ, ಅದೇ ದೇವ್ರ ಮೇಲೆ ಇರ್ತಕ್ಕಂಥ ಒಂದು ಭಕ್ತಿ ಗೌರವ. ದೇವ್ರು ನಮಗ್ ವರ ಕೊಟ್ಟಿಲ್ಲ ಅಂತೇಳಿ ಏ ನೀನ್ ದೇವ್ರೇ ಅಲ್ಲ ಅಂತ ಬೈತೀವಲ್ಲ, ಅದೆಲ್ಲ ಆಕ್ಚುಲಿ ಅಂದ್ರೆ ನಮ್ ಕಂಫರ್ಟಿಗೆ ಮಾತ್ರ ನಾವು ಕೇಳ್ಕೊತಿದೀವಿ ಅಂತ ಅರ್ಥ ಆಗತ್ತೆ. ಯಾವಾಗ ನಿಸ್ವಾರ್ಥ ಮನಸ್ಥಿತಿ ಇರತ್ತಲ್ಲ ನಮ್ಗಳಲ್ಲಿ, ಅವಾಗ ಮಾತ್ರ ಅದು ನಿಜ ಅಂತ ಅನ್ಸಕ್ ಶುರು. ಪ್ರೀತಿ ವಿಚಾರದಲ್ಲೂ ಅಷ್ಟೇ, ಯಾವತ್ತಿಗೂ ಅವ್ರು ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರ್ಲಿ, ಅವ್ರ ಬಗ್ಗೆ ನೀವು ಏನು ಅಂತ ಹೇಳಿದ್ರೆ ಕೆಟ್ಟದ್ದು ಬಯಸಿದ್ರೆ ಅದು ಪ್ರೀತಿನಲ್ಲ ನನ್ನ ಪ್ರಕಾರ. ಇನ್ನೊಬ್ರು ನೆಮ್ಮದಿ ಹಾಳು ಮಾಡ್ತೀರಲ್ಲ, ಪ್ರೀತಿನಲ್ಲ ಆಕ್ಚುಲಿ ನನ್ನ ಪ್ರಕಾರ ಅಂತೂ ನೂರಕ್ ನೂರು ಜಗತ್ತೇ ಒಪ್ಕೊಳ್ಳಲ್ಲ. ಬಟ್ ಇವತ್ತೇನಾಗಿದೆ ಅಂದ್ರೆ ಆ ಎಲ್ಲರಿಗೂ ಸ್ವಾರ್ಥ, ಅವ್ರಿಗೆ ಅದೇನ್ ಬೇಕು ಅದಕ್ಕೋಸ್ಕರ. ಕರೆಕ್ಟ್, ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಅಥವಾ ನಮ್ಗೇನ್ ಸಿಕ್, ಬಟ್ ಇನ್ನೊಬ್ರು ತೊಂದರೆ ಕೊಡ್ಬಾರ್ದು ಲೈಫಲ್ಲಿ. ಅದರಿಂದ ನಿಮ್ಗೇನು ಲಾಭ ಇಲ್ಲ ಆಕ್ಚುಲಿ. ಇನ್ನೊಬ್ರ ಜೀವನ ಹಾಳು ಮಾಡಕ್ಕೆ ಯಾರಿಗೂ ರೈಟ್ಸ್ ಇರಲ್ಲ ಆಕ್ಚುಲಿ. ಕರೆಕ್ಟ್, ಮೋಸ ಮಾಡ್ತಾರೆ ಅಥವಾ ಯಾರೋ ನಮ್ಗೆ ಕಂಫರ್ಟ್ ಆಗಿಲ್ವಾ, ಅವ್ರ ಪಾಡಿಗೆ ಅವ್ರ ನೀರಾಗಿ ಬಿಟ್ಟು ಬಿಡ್ಬೇಕು, ಬಿಟ್ರೆ ಯಾರಿಗೂ ದ್ರೋಹ ಮಾಡಬಾರ್ದು. Okay, second thing, second point ಏನಂತ ಹೇಳಿದ್ರೆ, ಎಷ್ಟೇ ಕಷ್ಟ ಬಂದ್ರು ನಿಮಗ್ ತೊಂದರೆ ಕೊಡಲ್ಲ. ಈಗ ಅವರಿಗೆ ಮನ್ಸಾರೆ ಉದಾಹರಣೆಗೆ ಪ್ರೀತಿ ಮಾಡಿರ್ತಾರೆ, ಅಪೋಸಿಟ್ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿ ಅವರು ಗೊತ್ತಿಲ್ಲ ಯಾವಾಗ ಸಡನ್ಲಿ ಕೈ ಕೊಡ್ತಾರೆ ಅಥವಾ ಏನ್ ಪ್ರಾಬ್ಲಮ್ ಆಗಿರುತ್ತೆ, what ever ಏನೋ, ಅವ್ರು ಯಾವಾಗ ಬೇಡ ಅಂತ ಅವ್ರು ಬಿಟ್ಟು ಹೋಗ್ಬಿಡ್ತಾರೆ. ಅವಾಗ ಅವರಿಗೆ ಕಷ್ಟ ಕೊಡೋದಲ್ಲ. ನಿಮಗ್ ಕಷ್ಟ ಆದ್ರೂ ಕೂಡ ಅವ್ರಿಗೆ ಕಷ್ಟ ಕೊಡ್ದಿರಂಗ್ ಇರ್ಬೇಕು. ಕಷ್ಟ ಕೊಡಕ್ ಮೇಲ್ ಇರ್ತಾನೆ, ಅದು ಅವ್ರಿಗೆ ಬಿಟ್ಬಿಡಿ. ನೀವ್ಯಾರ ಅವ್ರಿಗೆ ಕಷ್ಟ ಕೊಡೋಕೆ? ನೀವ್ ಹೇಗ್ ಬಿಲೀವ್ ಮಾಡಿದ್ರು ಹಾಗೆ ಬಿಲೀವ್ ಮಾಡಿದ್ರು, ಕರೆಕ್ಟ್ ಕರೆಕ್ಟ್ ಅಲ್ವಾ? ನಿಮ್ಮಿಂದ ಏನೋ ತೊಂದರೆ ಆಗಿರ್ಬೋದು, ಅಥವಾ ಅವರಿಂದ ನಿಮಗೇನೋ ತೊಂದರೆ ಆಗ್ತಿರ್ಬೋದು. ಬೇಡ, ನಿಮ್ ಪಾಡಿಗೆ ನೀವಿರಿ.
ಅಟ್ಲೀಸ್ಟ್ ಆ ಲೈ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಕಣ್ಣೀರಾಕಿ ಕೊರಗಿ ಹಾಳು ಮೂಳು ಮಾಡೋದ್ಕಿಂತ ದೂರ ಇದ್ಬಿಟ್ರೆ ಒಳ್ಳೇದಲ್ಲ ನನ್ ಪ್ರಕಾರ. ಓಕೆ, ಸೊ ಅದಕ್ಕೆ ನಾನು ಹೇಳ್ತಿದ್ದೀನಿ ಏನಂತ ಹೇಳಿದ್ರೆ, ಎಷ್ಟೇ ಕಷ್ಟ ಬಂದ್ರು ಕೂಡ ನಿಮಗ್ ತೊಂದರೆ ಕೊಡದೇ ಇರೋದು ನಿಜವಾದ ಪ್ರೀತಿಯ ಲಕ್ಷಣ. ಈ ತರದ ವ್ಯಕ್ತಿಗಳಿದ್ದಾಗ ಮಾತ್ರ ಅದು ನಿಜ ಪ್ರೀತಿ ಅಂತ ಅನ್ಸಕ್ ಶುರು ಆಗತ್ತೆ. ಓಕೆ, ಸೊ ನೆಕ್ಸ್ಟ್ ಅಲ್ಲಿ ನೋಡೋದಾದ್ರೆ, ಕಷ್ಟ ಅಂತ ಬಂದಾಗ ಜೊತೆ ನಿಲ್ಲುವಂತ ಮನಸ್ ಇರುತ್ತೆ ಯಾವತ್ತು, ಮನಸ್ಥಿತಿ. ಕಷ್ಟ ಕೊಡಕ್ ಮುಂದೆ ಬರಲ್ಲ, ಕರೆಕ್ಟ್, ನಿಮ್ ನೆಮ್ಮದಿ ಹಾಳು ಮಾಡ್ಬೇಕು ಅಂತ ಬರಲ್ಲ. ಸಪೋಸ್ ಕಷ್ಟ ಇದೆ ಅಂತ ಗೊತ್ತಾದಾಗ ನಿಲ್ತಾರೆ ಜೊತೆಗೆ, ಇರ್ತೀವಿ ಕೊನೆ ಜೊತೆಗೆ ನಾವು. ಬಟ್ ನಾನು ಹೇಳ್ತೀನಲ್ಲ, ಬಹಳ ಕಡಿಮೆ ಆ ತರ ಜನ ಆ ಲೈಫಲ್ಲಿ ಕಷ್ಟ ಕೊಡಕ್ಕೆ ಮುಂದೆ ಇರ್ತಾರೆ, ಇನ್ನೊಬ್ರು ನೆಮ್ಮದಿ ಹಾಳು ಮಾಡಕ್ಕೆ ಮುಂದೆ ಇರ್ತಾರೆ. ಅವ್ರಿಗೆ ಇಷ್ಟನಾ ಇಲ್ವಾ ಗೊತ್ತಿಲ್ಲ, ನೈಸ್ ಆಗಿರ್ತಾರೆ. ಸಮಯ ಬಂದಾಗ ಸಾಧಕರಾಗಿ ನಿಂತ್ಕೊಬಿಡ್ತಾರೆ, ಉಲ್ಟಾ ತಿರುಗಿ ಬಿಡ್ತಾರೆ, ನೆಮ್ಮದಿ ಹಾಳು ಮಾಡಕ್ ನಿಂತಿರ್ತಾರೆ. ನಿಜವಾಗ್ಲೂ ಎಷ್ಟೋ ಜನ ನನ್ ವಿಡಿಯೋಗೆ ಕಲ್ ಕೆಟ್ಟದಾಗ ಕಮೆಂಟ್ ಮಾಡಿದ್ದಾರೆ, ನಾನ್ ನಾನೇ ನೋಡಿದ್ದೇನೆ, ಎಷ್ಟೋ ಜನ ಮಾಡಿದ್ದಾರೆ. ಒಂದು ಗೊತ್ತಿಲ್ಲ ನಾನು ಅವ್ರಗಳದ್ದೇನ್ ಹಾಳು ಮಾಡಿದೀನೋ, ಅವ್ರಗಳದ್ದೇನ್ ತಿನ್ಸಿ ನನಗೂ ಗೊತ್ತಿಲ್ಲ, ಬಟ್ ಸ್ಟಿಲ್ ಆ ತರದ್ದು ಒಂದ್ ಎರಡ್ ಮೂರ್ ಕಮೆಂಟ್ ಓದಿದೀನಿ ನಾನು. ಓಕೆ, ಅದೇ ಅದೇ ಹೇಳೋದು ಏನಂದ್ರೆ, ನಿಮ್ಗೆ ಇಷ್ಟ ಇಲ್ಲ ವಿಡಿಯೋ ನೋಡೋಕೆ ಅನ್ಸಬ್ಸ್ಕ್ರೈಬ್ ಮಾಡಿ ಹೋಗಿ. ಯಾಕೆ ಇನ್ನೊಬ್ಬರ ಬಗ್ಗೆ ನೀವು, ಯಾಕಂದ್ರೆ ಅದೇ ಅದೇ ನಿಮ್ ಬಗ್ಗೆ ಯಾರೋ ಮಾತಾಡಿದಾಗ ಹೇಳಿ ನೋಡ ಹೆಂಗಿರತ್ತೆ. ಯಾರ ಬಗ್ಗೆನೂ ಒಬ್ರು ಯಾರೋ ವಿಡಿಯೋ ಮಾಡ್ತಾರೆ, ಕಂಟೆಂಟ್ ಮಾಡ್ತಾರೆ, ಅಥವಾ ಯಾರೋ ಒಂದ್ ಸಿನಿಮಾ ಮಾಡ್ತಾರೆ, ಏನೇ ಇರ್ಲಿ ಅದು ಕಷ್ಟಪಟ್ಟು ಮಾಡಿರ್ತಾರೆ. ಅದನ್ನ ಕಮೆಂಟ್ ಮಾಡೋ ರೈಟ್ಸೇ ನಿಮಗಿಲ್ಲ. ಇಷ್ಟ ಆದ್ರೆ ನೋಡ್ಬೇಕು, ಇಲ್ಲ ಸುಮ್ನೆ ಆಗ್ಬಿಡ್ಬೇಕು. ಇನ್ನೊಬ್ಬರ ಬಗ್ಗೆ ಕಮೆಂಟ್ ಮಾಡಿ ಆ ವ್ಯಕ್ತಿತ್ವ ಇರ್ಕೂಡ್ದು. ಆಕ್ಚುಲಿ ನಾನು ಹೇಳೋದು, ನೀವು ನೀವು ಒಳ್ಳೆ ಬುದ್ಧಿವಂತರಾದ್ರೆ ಅಥವಾ ಒಳ್ಳೆಯವರಂತ ನಿಮ್ಗೆ ಅನ್ಸ್ಕೊಂಡ್ರೆ ಸ್ಟಾಪ್ ಮಾಡಿ. ಈ ಮೂರು ಲಕ್ಷಣಗಳಿತ್ತು ಅಂದ್ರೆ ನಿಜವಾಗ್ಲೂ ಅವ್ರ ಮನ್ಸಲ್ಲಿ ಪ್ರೀತಿ ಇದೆ ಅಂತ ಅರ್ಥ ನನ್ನ ಪ್ರಕಾರ. ತೋರ್ಸ್ ತೋರಿಕೆ ಪ್ರೀತಿ ಅಲ್ಲ, ತೋರ್ಸ್ಕೊಳ್ಳೋದು ಪ್ರೀತಿ ಅಲ್ಲ, ಮನ್ಸಲ್ಲಿ ಇರ್ಬೇಕು. ಅವ್ರು ಚೆನ್ನಾಗಿರ್ಲಪ್ಪ, ಎಲ್ಲ ಇರ್ಲಿ ಚೆನ್ನಾಗಿರ್ಲಿ ಅಷ್ಟೇ ಸಾಕು. ಮನ್ಸಲ್ಲಿ ಹಾರೈಸ್ತೀವಲ್ಲ, ಅದು ಕನೆಕ್ಟ್ ಆಗತ್ತೆ, ಅದು ನಿಜವಾಗ್ಲೂ ಪ್ರೀತಿ ಅಂತ ಹೇಳಿದ್ರೆ. ಅವ್ರಿಗೆ ಟಾರ್ಚರ್ ಮಾಡಿ ತೊಂದರೆ ಕೊಟ್ಟು ನನ್ಗ್ ಸಿಕ್ಕಿಲ್ಲ, ನನ್ಗಾಗಿಲ್ಲ, ನೀನ್ ಉಳ್ಸಲ್ಲ, ನಿಂಗ್ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, that's hundred and one percent ಆ ಪ್ರೀತಿನೇ ಇಲ್ಲ ಆಕ್ಚುಲಿ. ಎಲ್ಲೋ ಒಂದ್ ಕಡೆ ಫ್ರೆಂಡ್ಶಿಪ್ ಆಗಿರ್ಬೋದು, ಯಾವ್ದೇ ಇರ್ಬೋದು, ಯಾರ ಮೇಲೆ ಅಭಿಮಾನ ಗೌರವ ಇರುತ್ತಲ್ಲ ಅದಷ್ಟಕ್ಕೆ ಇರ್ಬೇಕು, ತೋರಿಕೆ ಇರಬಾರ್ದು. ಇಷ್ಟ ಆಗಿದೆ ಅನ್ಕೋತೀನಿ ವಿಡಿಯೋ. ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೇನೆ. ನಮಸ್ತೆ.